ಕರೆಕ್ಟಾಗಿ ಕುತ್ಕೊಳ್ಳಿ, ಕರೆಕ್ಟಾಗಿ ಕುತ್ಕೊಳ್ಳಿ. ಯಾರು ತಂದಿದ್ದು ಇದನ್ನ? ಇದನ್ನ ಯಾರು ತಂದಿದ್ದು?
Daddy.
ಇಲ್ಲಿ ನೋಡಿ.
Daddy.
ಇದೇನು?
Apple.
ಜೋರಾಗಿ ಹೇಳಿ.
ಕಣ್ಣು
ಕಣ್ಣುರಿತೈತಾ? ಏನಾಯಿತು? ಎಲ್ಲಿ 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 ಉರುಪ್ತೀನಿ ಎಲ್ಲಿ? ಹ್ಞೂ, ಸರಿ ಹೋಯ್ತಾ? ಹ್ಞೂ, ಹೇಳಿ, ಜೋರಾಗಿ ಹೇಳಿ.
A A F apple.
A for ಹಾಂ, ಕುತ್ಕೊಳ್ಳಿ, ಕರೆಕ್ಟಾಗಿ ಕುತ್ಕೊಳ್ಳಿ.
F
ಕುತ್ ಕುತ್ಕೊಳ್ಳಿ, ಚಕ್ಲಿ ಬೇಕಾಕಿ ಕುತ್ಕೊಳ್ಳಿ. ಹ್ಞೂ, ಈಗ ಹೇಳಿ.
A F apple.
ಇರಿ ಒಂದು ನಿಮಿಷ. A for, B for,
F ball.
C for, D for, E for,
F cat. F dog. F elephant.
F for,
F fish.
G for.
ಇದೇನಮ್ಮ?
ಏನು ಹೇಳಿ?
ಗೊತ್ತಿಲ್ಲ.
ನೀವು ಹೇಳಿ ಹೇಳ್ಕೊಟ್ಟಿದ್ದೀನಲ್ಲ ಚಿನ್ನು.
ಇದೇನಮ್ಮ? ತಿನ್ನೋದು.
ತಿನ್ನದೆ ಮತ್ತೆ ಏನು ಹೇಳಿ ಹೇಳ್ಕೊಟ್ಟಿದ್ದೀನಲ್ಲ, ಕರೆಕ್ಟಾಗಿ ಹೇಳಿ ಚಿನ್ನು.
ಒಂದು ಒಂದು
ಗ್ರೇಪ್ಸ್.
ಗ್ಯಾಸು ತಟ್.
ಹ್ಞೂ, ಇದೇನು?
ಬಾ.
ಆ ಒದೆ ಕೊಡ್ತೀನಿ ಚಿನ್ನು.
ಗಿಡ. ಗಿಡಮ್ಮ.
ಇದು ಜೀಬ್ರಾ ಚಿನ್ನು. ಇಲ್ಲಿರೋದೇನು ಚಿನ್ನು? ಅಲ್ಲೈತಲ್ಲ ನಮ್ಮ ಮನೇಲಿ, ಅಲ್ಲಿ ಮೇಲೆ ಹಾಕಿದೀವಲ್ಲ, ಏನು ಚಿನ್ನು ಅದು?
ಅದು ತಿಂತಲ್ಲ, ಅದು ತೂಕಲೆ. ಇದೇನಮ್ಮ?
ಆರ್ಸ್.
ಆಶ್ ಆಶ್ ಆಶ್
ನೋಡಿ, ನನ್ನ ಮಗಳು ಎಲ್ಲ ಹೇಳ್ತಾಳೆ ಇವಾಗ. ತೋ ಹಂಗೇನೆ. ಅಂಬ್ರಲ್ಲ ತೋರಿಸು ಚಿನ್ನು.
ಅಂದ್ಲಲ್ಲ.
ಹಾಂ, ಸ್ನೇಕ್ ತೋರಿಸು ಚಿನ್ನು.
K K
snake, snake, snake ಚಿನ್ನು.
K E
ಹಾವು.
R B
ಹ್ಞೂ,
E
orange,
E
pigeon,
G L
watch.
What what
Watch ಎಲ್ಲಿ ಚಿನ್ನು?
ಅದು
ಎಲ್ಲಿದೆ ವಾಚು ಹುಡುಕಿ.
ಗೊತ್ತಿಲ್ಲ. E E E
Ice cream, jug,
E
fish,
E
van.
N
ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾಳೆ. ಅವ್ರ ಅಪ್ಪ ಇದನ್ನ ಬೇರೆ ನೂರು ನೂರು ಇನ್ನೂರು ರೂಪಾಯಿ ಕೊಟ್ಟು ತಂದಿದ್ದಾರೆ. ಸೊ ಚಿಕ್ಕ ತನು ಇದನ್ನೇ ಒತ್ಕೊಂಡು ಓಡಾಡ್ತಾ ಇದ್ದಾಳೆ.
ಕ ಅಪಲ್ ಇದೇನಮ್ಮ?
Bus.
ಪಶು.
Small letter big letter ಎರಡು ಇದ್ದಾವೆ. ಇದು ಟೇಬಲ್ಸ್ ಕೂಡ ತಂದಿದ್ದಾರೆ ನೋಡಿ. ಒನ್ನಿಂದ ಹಂಡ್ರೆಡು, ಟ್ವೆಂಟಿ.
ಅಲ್ಲೆಲ್ಲ ಅಂದದ್ದು ಕೆಂಚಿ.
ಎಲ್ಲಿ ಚಿನ್ನ?
ಅಲ್ಲ.
ಅವಳಿಗೆ ಇದಕ್ಕಿಂತ ಇದೇನೇ ಇಷ್ಟ, ಚೆನ್ನಾಗಿ ಹೇಳ್ತಿರ್ತಾಳೆ. ಸ್ಟ್ರಾಬೆರಿ ಎಲ್ಲಿ ಚಿನ್ನಮ್ಮ?
ಅಪರಿ.
ರ್ಯಾಬಿಟ್.
ಸ್ವಲ್ಪ ಸ್ವಲ್ಪ ಎಲ್ಲ ಕಲ್ತ್ಕೊತಾ ಇದ್ದಾಳೆ ಇವಾಗ. ಸೊ ಇದೇ ಎರಡು ದಿನ ಮಕ್ಳಿಗೆ ಏನಾರು ತಂದರೆ ಹಿಂಗೆ ಖುಷಿ ಅಲ್ವಾ? ಸೊ ಇದನ್ನಂತೂ ಬಿಡ್ತಾನೇ ಇಲ್ಲ, ಮೊನ್ನೆಯಿಂದನೂ ಎಲ್ಲೋದ್ರೂ ಇಟ್ಕೊಂಡು ಓಡಾಡ್ತಾನೇ ಇದ್ದಾಳೆ. ನಾನಿವಾಗ ಅಡುಗೆ ಮಾಡಿ ಒಂದೂವರೆ ಆಗಿದೆ ಟೈಮ್, ಒಂದು ಕಾಲಾಗಿದೆ. ಸೊ ರೈಸಿಗೆ ಇಟ್ಟು ಊಟ ತಿನ್ನಿಸಿ ಮಲಗಿಸ್ಬೇಕು. ಡೈಲಿ ವ್ಲಾಗ್ ಮಾಡೇ ಇರಲಿಲ್ಲ ಅಲ್ವಾ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಮಾಡಿ ಅಂತ ಕೆಲವ್ರು ಮೆಸೇಜ್ ಕೂಡ ಕಮೆಂಟ್ ಮಾಡ್ತಾಯಿದ್ರು. ನನಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ, ಇವಾಗ ಸಾಕು ಸಾಕಾಗಿ ಹೋಗಿದ್ದೆ. ನನ್ನ ಮಗಳು ಹಿಡಿಯೋದೆ ನೋಡಿ ಎಷ್ಟು ತರಲೆ ಮಾಡ್ತಾಳೆ ಅಂದರೆ, ನೋಡಿ ಎಲ್ಲ ತರಲೆ ಮಾಡ್ತಿರ್ತಾಳೆ. ಇವಳು ಹಿಡಿಯೋದೇ ಸಾಕಾಗೋಯ್ತು, ಅದಕ್ಕೆ ವ್ಲಾಗ್ ಮಾಡ್ತಾನೇ ಇರಲಿಲ್ಲ ನಾನು. ಅಲ್ಲೇ ಟೂ ಮಂತ್ಸ್ ಆಗಿತ್ತು ಡೈಲಿ ವ್ಲಾಗ್ ಅಪ್ಲೋಡ್ ಮಾಡೇನೆ. ಒಂದು ಯಾವ್ದಾದ್ರು ಶಾರ್ಟ್ಸ್ ವೀಡಿಯೋ ಹಾಕ್ತಾಯಿದ್ದೆ. ನೋಡಿ ಇವಳು ಹಿಡ್ದು ಹಿಡ್ದೆ ಸಾಕಾಗೋಗುತ್ತೆ ನನಗೆ. ಈಗ ಏನೋ ಟಿ ವಿಲಿ ಏನೋ ಮಾಡ್ತಾ ಇದ್ದಾಳೆ ನೋಡಿ. ಒಂದು ಹಾಕಿದ್ದಂತೂ ಸುಮ್ಮನೆ ಅಂತೂ ಇರಲ್ಲ, ಇನ್ನೂ ಒಂದು ವರ್ಷ ಅವಳು ಸ್ಕೂಲ್ಗೆ ಹೋಗೋವರೆಗೂ ಹಿಡಿಯೋದೇ ಇರೋದು. ಹಾಯ್ ಚಿನ್ನ, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ತುಣಿಬಾರ್ದದು. ಇಲ್ಲಿ ನೋಡಿ. ಹ್ಞೂ, ವೆರಿ ಗುಡ್. ಇಲ್ಲಿ ನೋಡಿ, ಮಮ್ಮಿಗೆ ಯಾವ ರೀತಿ ಸಾರಿ ಕೇಳೋದು ಹೆಂಗೆ? ಕೊಡಿ ರಿಮೋಟ್ ಕೊಡಿ, ಕೇಳಿ ಇವಾಗ ಮಮ್ಮಿಗೆ ಸಾರಿ ಕೇಳಿ please. Very good, love you, love you ಮಗಳೇ.